ಅಂತ. What is ವಕ್ಫ್ ಕಾನೂನು? ಮುಸ್ಲಿಂ ಧಾರ್ಮಿಕ ಸಂಸ್ಥೆಗಳಿಗೆ ಸೇರಿದ ಆಸ್ತಿಗಳನ್ನು ನಿಭಾಯಿಸಕ್ಕಿರುವಂಥ ಕಾನೂನು. 1959ರಲ್ಲಿ ನೆಹರು ತಂದ್ರು ಅದನ್ನು. ಅದಕ್ಕೆ PV Narasimha Rao ಸರ್ಕಾರ ಕೊಟ್ಟಂಥ ಅಧಿಕಾರಗಳಿದ್ವಲ್ಲ, ಆ ಅಧಿಕಾರಗಳು ಪಡ್ಕೊಂಡು ಬಂದಿರಬೇಕಂಥ ಅಧಿಕಾರಗಳನ್ನು ಪಡೆಯೋದಕ್ಕೆ ಏನು ಅಧಿಕಾರ? 1954 ನೆಹರು ಪ್ರಧಾನಿಯಾಗಿದ್ದ ಕಾಲದಲ್ಲಿ ವಕ್ಫ್ ಕಾನೂನು ಜಾರಿಗೆ ಬಂತು. ಇದರ ಜಿಸ್ಟ್ ಏನಂದರೆ, once Waqf is always Waqf ಅಂತ. ಒಂದು ಸಲ ಒಂದು ಆಸ್ತಿ ವಕ್ಫ್ ಅಂತ ಘೋಷಣೆ ಆಗಿಬಿಟ್ರೆ ಅದು ಪರ್ಮನೆಂಟಾಗಿ ವಕ್ಫ್, ಅದನ್ನು ಸರ್ಕಾರ ಏನು ಮಾಡೋದಕ್ಕಾಗೋದಿಲ್ಲ ಅಂತ. 1995ರಲ್ಲಿ ದೊಡ್ಡ ತಿದ್ದುಪಡಿಯನ್ನು PV Narasimha Rao ಸರ್ಕಾರ ತಂತು, ದೊಡ್ಡ ಅಧಿಕಾರಗಳನ್ನು ಕೊಡ್ತು. ಏನೇನು ಅಧಿಕಾರ? ವಕ್ಫ್ ಮಂಡಳಿ ಯಾವುದಾದ್ರೂ ಒಂದು ಆಸ್ತಿಯನ್ನು ಇದು ವಕ್ಫ್ನ ಆಸ್ತಿ ಅಂತ ಘೋಷಣೆ ಮಾಡಿಬಿಡಬಹುದು, ಇದು this belongs to ವಕ್ಫ್ ಅಂದ್ಬಿಡ್ಬೋದು ಅದನ್ನು. ಅರೆ, ಈಗ ನಾಳೆ ನಿಮ್ಮ ಆಸ್ತಿಗೂ ಆಗ್ಬೋದು, ನಮ್ಮ ಆಸ್ತಿಗೂ ಆಗ್ಬೋದು, ಅದು ಸರ್ಕಾರದ ಆಸ್ತಿಗೂ ಆಗಬಹುದು. ಉದಾಹರಣೆಗಳನ್ನು ಕೊಟ್ಟರೆ ಗಾಬರಿ ಆಗುತ್ತೆ ನಿಮಗೆ. ತಮಿಳುನಾಡಿನಲ್ಲಿ ಚೋಳರ ಕಾಲದ ದೇವಸ್ಥಾನ ಒಂದು ಇದ್ದಂಥ ಊರು ಸೇರಿದಂತೆ ಸುತ್ತಲಿನ 7 ಹಳ್ಳಿಗಳನ್ನು ವಕ್ಫ್ ಆಸ್ತಿ ಅಂತ ವಕ್ಫ್ ಬೋರ್ಡ್ ಅನೌನ್ಸ್ ಮಾಡಿಬಿಡ್ತು. ಚೋಳರ ಕಾಲದ ದೇವಸ್ಥಾನ ಮೊಹಮ್ಮದ್ ಪೈಗಂಬರ್ ಹುಟ್ಟೋದಕ್ಕಿಂತ 700 ವರ್ಷ ಮುಂಚೆ ಕಟ್ಟಿದ್ದ ದೇವಸ್ಥಾನ ಅದು, ಅದು ವಕ್ಫ್ ಆಸ್ತಿ ಅಂತ. ಆಯ್ತು ರೀ, ಯಾರೋ ನಮ್ಮ ಆಸ್ತಿನ ಹುಚ್ಚರಂಗೆ ತಮ್ಮ ಆಸ್ತಿ ಅಂತ ಹೇಳ್ಕೊತಾರೆ, ಅದಕ್ಕೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕಂದ್ರೆ ತಲೆ ಕೆಡಿಸ್ಕೋಬೇಕಾಗತ್ತೆ ನೀವು. ಯಾಕಂದರೆ ಅವ್ರು ಪಹಣಿಯಲ್ಲಿ ಎಂಟ್ರಿ ಮಾಡಿಸ್ಬಿಡ್ಬೋದು ಇದು ವಕ್ಫ್ ಆಸ್ತಿ ಅಂತ. ಅರೆ, ಪ್ರಶ್ನೆ ಮಾಡೋದು ಕೋರ್ಟ್ ಇದೆಯಲ್ಲ, ವಕ್ಫ್ ಮಂಡಳಿ ಒಂದ್ಸಲ ಇದು ವಕ್ಫ್ ಆಸ್ತಿ ಅಂತ ಯಾವುದಾದ್ರೂ ಆಸ್ತಿಯನ್ನು ಘೋಷಣೆ ಮಾಡಿದರೆ ನೀವು ಕೋರ್ಟಿಗೆ ಹೋಗಿ ಚಾಲೆಂಜ್ ಮಾಡೋಂಗಿಲ್ಲ, ಕೋರ್ಟಿಗೆ ಹೋಗೋಕ್ಕಾಗಲ್ಲ, ನೀವು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಬೇಕು. ವಕ್ಫ್ ಟ್ರಿಬ್ಯುನಲ್ನಲ್ಲೇ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಇಡಬೇಕು. ಆಸ್ತಿ ತನ್ನದು ಅಂತ ಘೋಷಣೆ ಮಾಡಿರುವ ವಕ್ಫ್ ಮಂಡಳಿ ಯಾವುದೇ ಡಾಕ್ಯುಮೆಂಟ್ ಕೊಡಬೇಕಾಗಿಲ್ಲ. ಇದು ನನ್ನದು ಅನ್ನೋದಕ್ಕೆ ಇಲ್ಲಿ ಪ್ರೂಫ್ ಇದೆ ನೋಡಿ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ, ನಾವು ಘೋಷಣೆ ಮಾಡಿದ್ದೀವಿ ಅಷ್ಟೇ. ಅದು ವಕ್ಫ್ ಮಂಡಳಿಯದ್ದಲ್ಲ, ನಿಮ್ಮದು ಅಂತ ನೀವು ಪ್ರೂವ್ ಮಾಡಿ ಅಂತಾರೆ ಅವರು. ಆ ಅಷ್ಟೂ ಅಧಿಕಾರವನ್ನು ವಕ್ಫಿಗೆ ಕೊಡಲಾಯಿತು. 2006ರಲ್ಲಿ 1,20,000 ಎಕರೆ ಇತ್ತು ಭಾರತದಲ್ಲಿ ವಕ್ಫ್ನ ಆಸ್ತಿ. 2009ರಲ್ಲಿ ಅದು 4 ಲಕ್ಷ ಎಕರೆ ಆಯಿತು. ಈಗ 2024ರಲ್ಲಿ 8 ಲಕ್ಷ ಎಕರೆ ವಕ್ಫ್ ಆಸ್ತಿ ಇದೆ ಭಾರತದಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಆಸ್ತಿಯನ್ನು ಹೊಂದಿರುವ ಥರ್ಡ್ ಲಾರ್ಜೆಸ್ಟ್ ಸಂಸ್ಥೆ ವಕ್ಫ್. ನಂಬರ್ 1 ಇಂಡಿಯನ್ ಮಿಲಿಟರಿ, 18 ಲಕ್ಷ ಎಕರೆ ಇದೆ ಭಾರತೀಯ ಸೈನ್ಯದ ಹತ್ರ. ಸೆಕೆಂಡ್ ರೈಲ್ವೆ 12,09,000 ಎಕರೆ ಇದೆ. ಥರ್ಡ್ ವಕ್ಫ್ 8 ಲಕ್ಷ ಎಕರೆ ಆಸ್ತಿ ವಕ್ಫ್ ಹತ್ರ ಇರೋದು. ಒಂದು ಸಲ ಘೋಷಣೆ ಮಾಡಿದ ಮೇಲೆ ಮುಗೀತು, ಅದನ್ನೇನು ಮಾಡೋದಕ್ಕಾಗೋದಿಲ್ಲ. ಘೋಷಣೆ ಮಾಡೋ ಅಧಿಕಾರ ಯಾರಿಗಿದೆ? ವಕ್ಫ್ಗಿದೆ.
ನಮ್ಮ ಆಸ್ತಿನ ವಕ್ಫ್ನವ್ರು ತಮ್ಮದು ಅಂತ ಘೋಷಣೆ ಮಾಡ್ಕೊಂಡಾಗ ಅದು ನಮ್ಮದು ಅಂತ ನಾವು ಪ್ರೂವ್ ಮಾಡ್ಕೋಬೇಕು. ಅದು ಎಲ್ಲಿ ವಕ್ಫ್ ಟ್ರಿಬ್ಯುನಲ್ಗೆ ಹೋಗಬೇಕು, ಕೋರ್ಟ್ಗಳಿಗೆ ಹೋಗೋಕ್ಕಾಗೋದಿಲ್ಲ. ಇಂಥದ್ದೊಂದು ಅಧಿಕಾರವನ್ನು ಕೊಡಲಾಗಿತ್ತು. ನಾನು ಹೇಳಿದ್ನಲ್ಲ, ಜಾತ್ಯತೀತತೆ ಅಂದರೆ ಏನು ಅಂತ ಕೇಳೋರಿಗೆ ಧಾರ್ಮಿಕ ದತ್ತಿ ಕಾನೂನನ್ನು ಒಂದ್ಸಲ ಮುಂದಿಡಿ. ಭಾರತದ ಯಾವುದೇ ದೇವಸ್ಥಾನವನ್ನು ಸರ್ಕಾರ ಸರ್ಕಾರಿ ದೇವಸ್ಥಾನ ಅಂತ ಅನೌನ್ಸ್ ಮಾಡಬಹುದು. ಸರ್ಕಾರ ಇದು ಇನ್ನು ಮುಂದೆ ಸರ್ಕಾರದ್ದು ಅಂತ ಅನೌನ್ಸ್ ಮಾಡಿಬಿಡ್ಬೋದು. ಆ ದೇವಸ್ಥಾನದ ಅಷ್ಟು ಆಸ್ತಿ ಸರ್ಕಾರದ್ದಾಗತ್ತೆ. ಆ ಆಸ್ತಿಯನ್ನು ಸರ್ಕಾರ ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ಮಾಡಬಹುದು. ಅದರಲ್ಲಿ ನಾವು ಹಾಸ್ಪಿಟಲ್ ಕಟ್ಟಿಸ್ತೀವಿ, ಪೊಲೀಸ್ ಸ್ಟೇಷನ್ ಕಟ್ಟಿಸ್ತೀವಿ, ರೋಡಿಗೆ ತಗೋತೀವಿ, ಇಲ್ಲ ಸೈಟ್ ಮಾಡಿ ಯಾರ್ಯಾರಿಗೋ ಕೊಟ್ಟು ಬಿಡ್ತೀವಿ. ಎಲ್ಲ ನಿರ್ಧಾರಗಳನ್ನು ಸರ್ಕಾರ ತಗೋಬಹುದು. ದೇವಸ್ಥಾನದ ಆಸ್ತಿಯ ಮ್ಯಾನೇಜ್ಮೆಂಟ್ಗೆ, ದೇವಸ್ಥಾನದ ಮ್ಯಾನೇಜ್ಮೆಂಟ್ಗೆ ಯಾವುದೇ ಧರ್ಮದವರನ್ನು ಸರ್ಕಾರ ನೇಮಿಸಬಹುದು. ಒಂದು ದೇವಸ್ಥಾನದ ಆಡಳಿತಾಧಿಕಾರಿಯಾಗಿ ನೇಮಕಗೊಳ್ಳುವಂಥವರಿಗೆ ಆ ದೇವಸ್ಥಾನದ ದೇವತೆಯ ಮೇಲೆ ಶ್ರದ್ಧೆ ಇರಬೇಕು ಅಂತಿಲ್ಲ, ಯಾರನ್ನಾರು ನೇಮಿಸಬಹುದು. ವಕ್ಫ್ ಮಂಡಳಿಗೆ ಯಾರನ್ನೂ ನೇಮಿಸೋಕ್ಕಾಗೋದಿಲ್ಲ. ಅಲ್ಲಿ ಮುಸ್ಲಿಮರೇ ಇರಬೇಕು, ಮುಸ್ಲಿಂ ಗಂಡಸರೇ ಇರಬೇಕು ಕಾನೂನು. ಹೆಣ್ಮಕ್ಳಿಗೆ ಅವಕಾಶ ಇಲ್ಲ ಅಲ್ಲಿ. ಅದೆಲ್ಲ ತಿದ್ದುಪಡಿ ಬರ್ತಾ ಇದೆ ಈಗ, ಮಹಿಳೆಯರೂ ಇರಬೇಕು ಕಡ್ಡಾಯವಾಗಿ ಅಂತ. ಭಾರತ ಜಾತ್ಯತೀತ ದೇಶ ಅನ್ನೋರಿಗೆ ಮಾತಾಡೋಕ್ಕೆ ಹೇಳಿ. ಧಾರ್ಮಿಕ ದತ್ತಿ ಕಾನೂನನ್ನು, ವಕ್ಫ್ ಕಾನೂನನ್ನು ಎರಡನ್ನೂ ಅಕ್ಕಪಕ್ಕ ಇಟ್ಕೊಂಡು ಈ ದೇಶದಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರಪ್ಪ, ಯಾರಿಗೇನು ರಕ್ಷಣೆ ಇದೆ, ಎಲ್ಲರೂ ಸಮಾನರು ಈ ಕಾನೂನನ್ನು ನೋಡಿದ್ರೆ ಅನ್ಸತ್ತಾ ಅಂತ ಮಾತಾಡೋಕ್ಕೆ ಹೇಳಿ. ನಾಳೆ ಬರಲಿ ತಿದ್ದುಪಡಿ, ಮಾಡೋಣ ಡಿಬೇಟ್ ಇದ್ರ ಬಗ್ಗೆ.